ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Seetharama ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತಾ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ seetha ಮತ್ತು ರಾಮ್ನ ನೋಡಿದ ಸಿಹಿ ನನ್ನಿಂದ ಅಪ್ಪ ಅಮ್ಮಂಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ರೂಮಲ್ಲಿ ಹೋಗಿ ಮಲ್ಕೊಂಡಿರ್ತಾಳೆ. ಆಗ seetha ಮತ್ತು ರಾಮ್ ಇಬ್ರು ಬಂದು ಪಾಪ ಸಿಹಿ ಪುಟ ಮಲ್ಕೊಂಡ್ಬಿಟ್ಟಿದ್ದಾಳೆ ಅಂತ ರಾಮು ಸಿಹಿನ ಎತ್ಕೊಂಡು ರೂಮ್ಗೆ ಕರ್ಕೊಂಡು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಆಗ bhargavi, ಅಲ್ಲ ಅಪ್ಪು, ಅವಳು ಮಲಗಿದಾಳೆ ಅಲ್ವಾ, ಏನಕ್ಕೆ ಡಿಸ್ಟರ್ಬ್ ಮಾಡ್ತೀಯಾ, ಬಿಟ್ಬಿಡು ಅಂತ ಹೇಳ್ತಾರೆ. ಆಗ ರಾಮು, ಚಿಕ್ಕಿ ಇವಳಿಗೆ ಎಚ್ಚರ ಆದಾಗ ಅಪ್ಪ ಅಮ್ಮ ಜೊತೆಲಿಲ್ಲ ಅಂತ ಸುಮ್ಮನೆ ಗಾಬರಿ ಆಗ್ತಾಳೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇಬ್ರು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಸಿಹಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ bhargavi, ಸ್ವಂತ ಮಗಳು ಇದ್ದಿದ್ರೆ ಇಷ್ಟೊಂದು ಹಚ್ಕೊಳ್ತಿದ್ನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸಿಹಿನ ಅಷ್ಟೊಂದು ಹಚ್ಕೊಂಡಿದ್ದಾನೆ ಇವನು. ಸಿಹಿ ಹೆಸರಿಗೆ ಆಸ್ತಿನ ಬರ್ದ್ಬಿಟ್ರು ಬರ್ದ್ಬಿಡ್ತಾನೆ, ಅದ್ರಲ್ಲಿ ಆಶ್ಚರ್ಯ ಪಡೋ ಅಂಥದ್ದೇನೂ ಇಲ್ಲ. ಇದಕ್ಕೆಲ್ಲ ಒಂದು ಮೊದಲು ಬ್ರೇಕ್ ಹಾಕ್ಬೇಕು ಅಂತ ಮನಸ್ಸಲ್ಲಿ ಅನ್ಕೊಳ್ತಾರೆ. ನಂತರ ಅನಿಕೇತು ಮತ್ತೆ ಸಿಹಿ ಇಬ್ರು ಕೂಡ ಸ್ಕೂಲ್ಗೆ ಹೋಗೋದಿಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಆಗ ಅನಿಕೇತು, ಸಿಹಿ ನಿಂದು ಡಬ್ಬಾ ಸ್ಕೂಲು, ಗಬ್ಬು ಯೂನಿಫಾರ್ಮು ಅಂತ ಸಿಹಿಗೆ ನೋವಾಗೋ ಥರ ಮಾತಾಡ್ತಾನೆ. ಆಗ ಸಿಹಿ ತುಂಬಾನೇ ಬೇಜಾರು ಮಾಡ್ಕೊಂಡು ಸುಮ್ಮನೆ ಇರ್ತಾಳೆ. ಆಗ ಅನಿಕೇತು ಸ್ಕೂಲ್ಗೆ ಅಂತ ಹೊರಡ್ತಾನೆ. ಆಗ ಸಿಹಿ, ಅನಿಕೇತು ಬ್ಯಾಗ್ನ ಬಿಟ್ಟು ಹೋಗ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಅನಿಕೇತು ಅದನ್ನ ಶ್ವೇತಾ ತಗೊಂಡ್ ಬರ್ತಾಳೆ ಅಂತ ಕೋಪದಲ್ಲಿ ಹೇಳ್ತಾನೆ. ಆಗ ಸಿಹಿ, ಅನಿಕೇತು ಲಂಚ್ ಬಾಕ್ಸ್ನ ತಗೊಳಲ್ವಾ ಅಂತ ಹೇಳ್ತಾಳೆ. ಆಗ ಅನಿಕೇತು, ನಮ್ಮ ಸ್ಕೂಲಲ್ಲಿ ಲಂಚ್ ಬೊಫೆ ಇದೆ, ನಿಮ್ಮ ಸ್ಕೂಲ್ ಥರ ಅಲ್ಲ, ಡಬ್ಬಾ ಸ್ಕೂಲು ನಿಮ್ದು ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಾನೆ. ಅಷ್ಟೊತ್ತಿಗೆ ರಾಮ್ ಮತ್ತೆ seetha ಇಬ್ರು ಕೂಡ ಸಿಹಿನ ಸ್ಕೂಲ್ಗೆ ಬಿಟ್ಟು ಬರೋದಿಕ್ಕೆ ಅಂತ ಜೊತೆನಲ್ಲೇ ಬರ್ತಾರೆ. ಆಗ bhargaviಗೆ ತುಂಬಾನೇ ಕೋಪ ಬರುತ್ತೆ. ಆಗ ಸಿಹಿ, ಅಪ್ಪ ಲಂಚ್ ಬಫೆ ಅಂದ್ರೆ ಏನು ಅಂತ ಕೇಳ್ತಾಳೆ. ಆಗ ರಾಮು, ನಾನು ಸ್ಕೂಲ್ಗೆ ಕರ್ಕೊಂಡು ಹೋಗುವಾಗ ಎಲ್ಲಾನು ಹೇಳ್ತೀನಿ ಬಾ ಅಂತ ಹೇಳ್ತಾರೆ. ಆಗ ಸಿಹಿ, ಅಪ್ಪ ನೀ ನನ್ನ ಜೊತೆ ಸ್ಕೂಲ್ಗೆ ಬರ್ತಾ ಇದೀಯಾ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ಆಗ ರಾಮು ಪುಟ ಅಂತ ಹೇಳಿದ್ರೆ, ಅಪ್ಪ ನೀನು ನನ್ನ ಜೊತೆ ಬರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅಲ್ವಾ ಅಪ್ಪ ಅಂತ ಹೇಳ್ತಾಳೆ. ಆಗ bhargavi ಇದೇ ಒಳ್ಳೆ ಅವಕಾಶ ಅಂತ ಅನ್ಕೊಂಡು ಅಪ್ಪು ಅವಳಿಗೆ ಇಂಡಿಪೆಂಡೆಂಟ್ ಆಗಬೇಕು ಅಂತ ತುಂಬಾನೇ ಆಸೆ ಇದೆ ಅಂತ ಅನ್ಸುತ್ತೆ, ಅದಕ್ಕೆ ಅವಳೇ ಒಬ್ಳೇ ಹೋಗ್ಬೇಕು ಡ್ರೈವರ್ ಜೊತೆ ಅಂತ ಅನ್ಕೊಂಡಿದ್ದಾಳೆ, ಬಿಟ್ಬಿಡು ಅಪ್ಪು ಹೋಗ್ಲಿ ಅಂತ ಹೇಳ್ತಾರೆ. ಆಗ ರಾಮು, ಸಾರಿ ಚಿಕ್ಕಿ, ಈ ವಿಷಯದಲ್ಲಿ ನಾನು ನಿಮ್ಮ ಮಾತನ್ನ ಮೀರ್ತಾ ಇದ್ದೀನಿ, ನಾನು ನನ್ನ ಮಗಳನ್ನ ಇನ್ ಮುಂದೆ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ವಿಷಯನ ಕೇಳಿ bhargaviಗಂತೂ ಉರ್ದು ಹೋಗ್ತಾ ಇರುತ್ತೆ. ಆಗ ಸಿಹಿ, ಅಪ್ಪ ತಾತಂಗೆ ಹೇಳಿ ಬರ್ತೀನಿ ಅಂತ ಹೇಳಿ ಸೂರ್ಯ ಹತ್ರ ಹೋಗಿ ನಮಸ್ಕಾರ ಮಾಡಿ ಆಶೀರ್ವಾದನ ತಗೊಂಡು ಹೇಳ್ಬಿಟ್ಟು ಹೊರಡ್ತಾಳೆ. ಆಗ ಸೂರಿ, bhargavi ನೋಡಮ್ಮ, ಈ ಹುಡುಗಿಗೆ ಎಷ್ಟು ಸಂಸ್ಕಾರ ಇದೆ, ನಿನ್ನ ಮಗಂಗೆ ಸ್ವಲ್ಪ ಸಂಸ್ಕಾರನ ಹೇಳ್ಕೊಡಮ್ಮ ಅಂತ ಹೇಳ್ತಾರೆ. ಆಗ bhargaviಗೆ ಸೂರಿ ಮೇಲೆ ತುಂಬಾನೇ ಕೋಪ ಬರುತ್ತೆ. seetha ಎಲ್ಲಾನು ಕೂಡ ವಾಣಿ ತರನೇ ನನ್ನಿಂದ ಕಿತ್ಕೊಳ್ತಾ ಇದ್ದಾಳೆ, ಇದನ್ನೆಲ್ಲ ನಾನು ತಡಿಬೇಕು, ನಾನೇ ಎಲ್ಲಾನು ಪಡ್ಕೋಬೇಕು, ಹೇಗಾದ್ರೂ ಮಾಡಿ ಕಿತ್ಕೋಬೇಕು ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಾರೆ.
ಆಗ bhargavi ಒಂದೊಳ್ಳೆ ಮಾಸ್ಟರ್ ಪ್ಲಾನ್ನ ಮಾಡಿಕೊಂಡು ಸೂರ್ಯ ಹತ್ರ ಹೋಗ್ತಾರೆ. ಆಗ ಸೂರಿಗೆ ನೀರನ್ನ ಮತ್ತೆ ಟ್ಯಾಬ್ಲೆಟ್ಸ್ ಕೊಟ್ಟು ಸೂರ್ಯ ಹತ್ರ ಮಾತಾಡ್ತಾರೆ. ಮಾವಯ್ಯ, ಸಿಹಿ ಈ ಮನೆಗೆ ಬಂದ್ಮೇಲೆ ಒಂಥರ ಸಂಭ್ರಮವೋ ಸಂಭ್ರಮ, ಒಂಥರ ಹಬ್ಬದ ವಾತಾವರಣ ಅಲ್ವಾ ಮಾವಯ್ಯ ಅಂತ ಹೇಳ್ತಾರೆ. ಆಗ ಸೂರಿಗೆ ತುಂಬಾನೇ ಖುಷಿಯಾಗುತ್ತೆ. ಸಿಹಿ ಒಬ್ಳಿಂದಾನೆ ಈ ಮನೆಗೆ ಇಷ್ಟೊಂದು ಆನಂದ ಸಿಗ್ತಿದೆ ಅಂತ ಅಂದ್ರೆ ಅವಳ ಜೊತೆಗೆ ಒಬ್ಬ ತಮ್ಮನೋ ಅಥವಾ ಒಬ್ಳು ತಂಗಿನೋ ಬಂದ್ರೆ ಈ ಮನೆ ನಂದ ಗೋಕುಲ ಆಗುತ್ತೆ ಅಲ್ವೇ ನಮ್ಮ bhargavi ಅಂತ ನಗ್ನಗ್ತಾ ತುಂಬಾನೇ ಖುಷಿಯಿಂದ ಹೇಳ್ತಾರೆ. ಆಗ bhargavi, ಮಾವಯ್ಯ ಇದು ಸಾಧ್ಯ ಆಗೋದಿಲ್ಲ ಬಿಡಿ ಮಾವಯ್ಯ ಅಂತ ಹೇಳ್ತಾರೆ. ಆಗ ಸೂರಿಗೆ ಆಶ್ಚರ್ಯ ಆಗುತ್ತೆ. ರಾಮನ್ ವಂಶ ಮುಂದುವರಿಬೇಕು ಅಂತ ಅಂದ್ರೆ ರಾಮನ್ಗೆ ಒಂದು ಗಂಡು ಸಂತಾನ ಬೇಕೇ ಬೇಕು ಅಂತ ಹೇಳ್ತಾರೆ. ಆಗ bhargavi, ಅಲ್ಲ ಮಾವಯ್ಯ, ಸಿಹಿ ಯಾವಾಗ್ಲೂ ಅವರಿಬ್ರು ಜೊತೆನೇ ಇದ್ರೆ ಇದೆಲ್ಲ ಕನಸಿನ ಮಾತು ಅಲ್ವಾ ಮಾವಯ್ಯ ಅಂತ ಹೇಳ್ತಾರೆ. bhargavi ಹೇಳಿದ್ದನ್ನ ಕೇಳಿ ಸೂರಿಗೆ ಶಾಕ್ ಆಗುತ್ತೆ. ಆಗ bhargavi, ಮಾವಯ್ಯ ಸಿಹಿ ಈ ಮನೆಗೆ ಬಂದ್ಮೇಲೆ ನನಗೇನೆ ಅನಿಕೇತ್ಗಿಂತ ಅವಳ ಮೇಲೇನೆ ಮುದ್ದು ಜಾಸ್ತಿ ಮಾವಯ್ಯ, ಅಂಥದ್ರಲ್ಲಿ seetha ಎತ್ತು ತಾಯಿ ಸಿಹಿ ಇರ್ಬೇಕಾದ್ರೆ ಇನ್ನೊಂದು ಮಗು ಬಗ್ಗೆ ಅವಳು ಯೋಚನೆ ಮಾಡ್ತಾಳ ಮಾವಯ್ಯ ಅಂತ ಹೇಳ್ತಾರೆ. ಆಗ ಸೂರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಸುಮ್ಮನೆ ಯೋಚನೆ ಮಾಡ್ತಾ ನಿಂತು ಬಿಡ್ತಾರೆ. ಸಿಹಿನ seetha ಮತ್ತೆ ರಾಮಿಂದ ದೂರ ಮಾಡೋದಕ್ಕೋಸ್ಕರ ಮಗುವನ್ನ ಅಸ್ತ್ರನ ಉಪಯೋಗಿಸಿ ಸೂರಿಗೆ ಇಲ್ಲದೆ ಇರೋ ವಿಷಯನೆಲ್ಲ ಹೇಳಿದ್ದಾರೆ. ಮುಂದೆ ಏನಾಗುತ್ತೆ? ಸೂರಿ ಸಿಹಿನ seetha ಮತ್ತೆ ರಾಮಿಂದ ದೂರ ಮಾಡ್ತಾರ? bhargavi ಮಾತನ್ನ ನಂಬಿ ಅವರು ಹೇಳಿದಾಗೇನೆ ಮಾಡ್ತಾರ? ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.